ನಮಸ್ಕಾರ ಎಲ್ರಿಗೂ, ನಾನ್ ನಿಮ್ಮ ಲಕ್ಷ್ಯ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಆದಷ್ಟು ಇನ್ಸ್ಟಾಗ್ರಾಮ್ ಒಳಗೆಲ್ಲ ಕಮೆಂಟ್ ಜಾಸ್ತಿ ಮಾಡಿದ್ರಿ, A K T Bankapur A K T king A K T king ಅಂತಂದ. ಇವತ್ತ ಆ ಹೋರಿ ಅಂತೇಳಿ ನಾವು ಬಂದೀವಿ. ಇದೆ ನೋಡ್ರಿ ಬಂಕಾಪುರ A K T king ಅತ್ಯಂತ ಹಬ್ಬನ ಮಾಡೈತಿ, ಒಳ್ಳೆ ಟಾಪ್ ನಾಗ ಐತಿ. ಆ ಹೋರಿ ಬಗ್ಗೆ ಅವ್ರನ್ನ ಸ್ವಲ್ಪ ಕೇಳೋಣ ಬರ್ರಿ. ಕೇಳೋಣಂತ. ಅಣ್ಣ, ಈ ಹೋರಿ ನೀವು ಎಲ್ಲಿ ತಂದಿದ್ದೇನ್ ಮನೆ ಹುಟ್ಟಿದ್ದಣ್ಣ ಇದು?
ಈ ಹೋರಿ ತಂದಿದ್ದ ಶಿಕಾರಿಪುರ ತಾಲೂಕು ಕಂಡಾನ ಗ್ರಾಮದಲ್ಲಿ.
ಅಂತಣ್ಣ ಗ್ರಾಮದಲ್ಲಿ. ಈ ಹೋರಿ ತಂದ ಎಷ್ಟು ವರ್ಷ ಆತಣ್ಣ ನೀವು?
ಈ ಒಂದ್ ವರ್ಷ ಆತಣ ಹೋರಿ ತಂಬಂದು.
ಒಂದ್ ವರ್ಷ ಆತಣ್ಣ. ಒಂದ್ ವರ್ಷದಿಂದ ಹಬ್ಬ ಮಾಡತಣ್ಣ ಇದು.
ಒಂದ್ ವರ್ಷ. ಫಸ್ಟ್ ಹಬ್ಬ ಮಾಡಿದ್ದು ತಂದು ತಂದ ವರ್ಷ ಕೊನೆ ಹಬ್ಬ ಇತ್ತ ಆಡೂರ್ ಹಬ್ಬ.
ಹಾ, ಇದರ ಪ್ರಥಮ ಹಬ್ಬ ಆಡೂರಣ್ಣ
ಅಲ್ಲಿ ಫಸ್ಟ್ ಹಬ್ಬ ಮಾಡಿತ್ತಣ. ಪ್ರಥಮ ಆಡೂರಣ. ಆಮೇಲೆ ಒಂದ್ ಆರ್ ತಿಂಗಳ ಗ್ಯಾಪ್ ಆಯ್ತಣ್ಣ. ಮತ್ ಹಾ, ಈ ಹೋರಿ ಆರ್ ತಿಂಗಳ ಗ್ಯಾಪ್ ಆದ್ಮೇಲೆ ಹಬ್ಬ ಮತ್ತೆ ಸ್ಟಾರ್ಟ್ ಆದಲ್ಲ ಮೊನ್ನೆ.
ಈ ಹೋರಿ ಅಣ್ಣ.
ಫಸ್ಟ್ ಹಬ್ಬ ಮಾಡಿದ್ದು ಹಾವೇರಿ ಹಬ್ಬ ಅಣ್ಣ.
ಪ್ರಥಮ ಹಬ್ಬ ಹಾವೇರಿ.
ಹಾ, ಈ ವರ್ಷ ಪ್ರಥಮ ಹಬ್ಬ ಹಾವೇರಿ.
ಈಗಣ್ಣ ಈ ಹೋರಿ ತಂದಿದ್ದಕ್ಕೆ ನಿಮ್ಗ ಇದು ಖುಷಿ ಜಗ್ಗ ಐತಣ್ಣ.
ಜಗ್ಗ ಖುಷಿ ಐತಣ್ಣ. ಇಂಥ ಹೋರಿ ನಾವು ಜೀವನದಾಗ ಕಟ್ತೇವಂತ ಕನಸ್ನ್ಯಾಗ ಅನ್ಕೊಂಡಿದ್ದಿಲ್ಲ ನಾವು ಮತ್ತೆ.
ಆದಷ್ಟಣ್ಣ ಈಗ ಅಭಿ ಅಭಿಮಾನಿಗಳ ಮನಸ್ನಾಗ ಸ್ವಲ್ಪ ದೇವರಾಗಿ ಮೂಡೈತಿ. ಒಳ್ಳೆ ಅಭಿಮಾನಿ ಅಭಿಗಾ ಅಭಿಮಾನಿಗಳ ಮನಸ್ನಾಗ ಸ್ವಲ್ಪ ಬಹಳ ಇಷ್ಟನ ಆಗೋದಣ್ಣ ಹೋರಿಗೆ.
ದೇವ್ರ ನೋಡಿ. ಹಾ,
ನಿಮಗ್ ಈ ಹೋರಿ ತಂದಿನ ಮೇಲೆ ಖುಷಿನೇ ಐತಣ್ಣ.
ಖುಷಿ ಐತಣ್ಣ, ಫುಲ್ ಖುಷಿ ಐತಿ.
ಒಳ್ಳೆ ಅದ್ರ ಬಗ್ಗೆ ಅಭಿಮಾನ ಜಾಸ್ತಿ ಐತಿ.
ಹಾ,
ಒಳ್ಳೆ ಈಗ ನೀವು ಈ ಹೋರಿ ತಂದಿರಣ್ಣ, ಈಗ ಎಷ್ಟ್ ಹಬ್ಬ ಆತಣ್ಣ ಮಾಡಾಕಂತ ನೀವು?
ನಾವಣ್ಣ ಎಂಟ್ ಹಬ್ಬ ಮಾಡೇವಣ್ಣ ಈ ವರ್ಷ.
ಎಂಟ್ ಹಬ್ಬ ಮಾಡಿರಿ. ಇದ್ರಾಗ ಪ್ರೈಸ್ ಎಷ್ಟ್ ಮಾಡಿದಣ್ಣ ಇದೆ?
ಎಂಟ್ ಹಬ್ಬ ಮಾಡೇವಿ. ಪ್ರೈಸ್ ಎಲ್ಲಿ ನಿಯತ್ತಾಗಿ ಎಲ್ಲಿ ಪ್ರೈಸ್ ಕೊಡತ್ತಾರಣ್ಣ?
ಹಾ ಹಾ
ರೊಕ್ಕ ಇದ್ರ ಪ್ರೈಸ್, ರೊಕ್ಕ ಇಲ್ಲ ಪ್ರೈಸ್ ಕೊಡಲ್ಲಣ್ಣ ಯಾರು. ನಿಯತ್ತಾಗಿ ಹಬ್ಬ ಮಾಡ್ರೆ ಎಲ್ಲೇ ನೂರಾಗ ಒಬ್ರು ಅವ್ರು.
ಹಾ
ಹಾ, ನಮ್ಗ ಆಗಿದ್ದ ಅನ್ಯಾಯನ ಹೇಳತ್ತೀನಣ್ಣ.
ಹಾ
ಯಾರು ನಿಯತ್ತಾಗಿ ಪ್ರೈಸ್ ಕೊಟ್ಟಿಲ್ಲ ನಮ್ಗ. ನಮ್ಮ ಊರ್ ಬೇಕಾದಂಗ ಹಬ್ಬ ಮಾಡೈತಿ, ಹೆಸರು ಹೇಳಂಗಿಲ್ಲ ಅವ್ರು. ಹಬ್ಬದ ಹಬ್ಬ ಇಟ್ಟಿರೋದು ಎಲ್ಲಾ ಕಡೆ ಚಂದಾಗಿ ಹಬ್ಬ ಮಾಡೈತಿ.
ಹಾ
ಅದು ಇಡೀ ಮಂದಿಗೆ ಕೇಳ್ಕೊಂಡ್ ಬಂದ್ಬಿಡೋಣ, ಪಬ್ಲಿಕ್ ಕೇಳಿ ಪಬ್ಲಿಕ್ ಹೇಳೈತಿ. ಆದ್ರ ಕಮಿಟಿ ಅವ್ರ ಕಣ್ಣಿ ಕಂಡಿಲ್ಲ ನಮ್ಮ ಊರಿ.
ಆದಷ್ಟಣ್ಣ ನಾವೀಗ
ನಮ್ಮ ಊರಿ ಅಂತ ಹೇಳತ್ತಿಲ್ಲ ಅಣ್ಣ. ಹೋರಿ ಹಬ್ಬದಾಗ ಆಲ್ಮೋಸ್ಟ್ ಅಲ್ಲಿ ಜಗ್ ಹೋರಿ ಅದಾವಂತವು.
ಹಾ
ಅಂತಾವು ಟಾಪ್ ಹಬ್ಬ ಮಾಡಿದ ಹೋರಿಗೆ ಯಾವಕ್ಕೂ ನಿಯತ ಪ್ರೈಸ್ ಕೊಟ್ಟಿಲ್ಲ ಎಷ್ಟೋ ಹೋರಿ.
ಅವ್ ಯಾವ ಹೋರಿ ಬಿಡಂಗಿಲ್ಲ ಅಣ್ಣ. ನಾನು ಎಲ್ಲಾ ಹೋರಿನೇ ಏನ್ ಹಿಂದೆ ಏನದಲ್ಲ ಪ್ರತಿಯೊಂದು ಹೋರಿನೇ ತೋರಿಸ್ತೇನೆ. ಇದು ನನ್ ಚಾಲೆಂಜ್ ಆದಾಯ್ತಣ್ಣ. ಈಗ ಈ ಹೋರಿ ಅಂತ ಅಂದಿರ್ಲಣ್ಣ ನೀವು, ಇದನ್ನ ನೆಕ್ಸ್ಟ್ ಯಾರಿಗಾರ ಕೇಳಿದ್ರ ಮಾರ್ತಿರೋ ಏನ ಮನಿ ಮಗನ ಜೊತೆ ಜೋಪಾನ ಮಾಡ್ತೀರಣ್ಣ?
ಹ್ಮ್ ಮಾರಲ್ಲ ನಮ್ಮ ಊರಿನ.
ಹಾ ಹಾ ಅತಿ ಬೇಡಿಕೆ ಒಳಗೆ ಐತೆ ಅಣ್ಣ.
ಬಾಳ ಮಂದಿ ಕೇಳ್ಯಾರ, ಜಗ್ಗ ಮಂದಿ ಕೇಳ್ಯಾರ. ತಮಿಳ್ನಾಡು ಜಗ್ಗ ಮಂದಿ ಕೇಳ್ಯಾರ ಹೋರಿ ಬಗ್ಗೆ ಮಾತ್ರ.
ಹಾ
ಹೋರಿ ಮಾರಲ್ಲ ಅಣ್ಣ, ಬಾಳ ದೊಡ್ಡ ರೇಟಿಗೆ ಕೇಳ್ಯಾರ ಹೋರಿ.
ನೋಡ್ರಿಪ್ಪ, ಆದಷ್ಟು ಇನ್ಸ್ಟಾಗ್ರಾಮ್ ನೀವ ಕಮೆಂಟ್ ಮಾಡಿದ್ರಿ A K T king Bankapur ತೋರಿಸಿ ಬ್ರೋ ಅಂತಂದ. ನೋಡ್ರಿ, ಆ ಹೋರಿ ಅಂತಲ್ಲಿ ಬಂದೇವಿ, ಆ ಹೋರಿ ಸಂದರ್ಶನ ಅಂಕರ ಮಾಡಿದ್ವಿ.
ಬಂಕಾಪುರ A K T king ಅಂತೇಳಿ ಬಂಕಾಪುರದ ಬೆಂಕಿ ಚೆಂಡ ಅಂದ್ರೂ ಪರವಾಗಿಲ್ಲ. ಅದಕ್ಕಾಗಿ ಅವರು ನಮ್ಮ ಅಲೆಕ್ಸ್ ಶಿವ ಅಂತೇಳಿ ಇಲ್ಲಿ ಹೊಸದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾರೆ. ಅದಕ್ಕಾಗಿ ಅವ್ರದ್ದು ಯೂಟ್ಯೂಬ್ ಚಾನಲ್ ಅನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ರಿ, ಹೋರಿ ಹಬ್ಬ ಬೆಳೆಸ್ರಿ ಅಂತೇಳಿ ಅವ್ರದ್ದು ಈಗ ಒಂದು ಅರವತ್ತೇನೋ ಹೋರಿ ವಿಡಿಯೋ ಚಾಲೆಂಜ್ ಮಾಡಿದಾರಂತವ್ರು. ಆ ಚಾಲೆಂಜ್ ಅನ್ನ ಅವರು ಪೂರ್ತಿ ಮಾಡ್ಲಿ ಅಂತೇಳಿ ಎಲ್ಲರ ಕಡೆಯಿಂದ ಅವ್ರಿಗೆ ಶುಭವಾಗ್ಲಿ ಅಂತ ಹೇಳ್ತಾರೆ.
ಆದಷ್ಟು ಹೋರಿ ಹಬ್ಬ ಬಳಸನ್ರಿ. ಜೈ ಹೋರಿ ಹಬ್ಬ.
ಹಾ.